ಶೋಭಿತಾ ನನ್ನ ಸೊಸೆಯಲ್ಲ, ಅಚ್ಚರಿ ಹೇಳಿಕೆ ನೀಡಿದ ನಾಗಾರ್ಜುನ. ನಾಗಾರ್ಜುನ ಹೀಗೆ ಹೇಳಿದ್ಯಾಕೆ? ಶೋಭಿತಾ ಮತ್ತು ನಾಗಚೈತನ್ಯ ಮಧ್ಯೆ ಎಲ್ಲವೂ ಸರಿ ಇದೆಯಾ? ಈ ಬಗ್ಗೆ ಕಂಪ್ಲೀಟ್ ಮಾಹಿತಿ ಈ ಸ್ಟೋರಿಯಲ್ಲಿದೆ ನೋಡಿ. ಕಳೆದ ವರ್ಷ ಡಿಸೆಂಬರ್ ತಿಂಗಳಿನಲ್ಲಿ ತೆಲುಗು ಸೂಪರ್ ಸ್ಟಾರ್ ನಾಗಾರ್ಜುನ ಅವರ ಮಗ ನಟ ನಾಗಚೈತನ್ಯ ಅವರು ಹೈದರಾಬಾದ್ನಲ್ಲಿರುವ ಅನ್ನಪೂರ್ಣ ಸ್ಟುಡಿಯೋದಲ್ಲಿ ನಟಿ ಶೋಭಿತಾ ಧೂಳಿಪಾಲ ಅವರನ್ನ ಮದುವೆಯಾದರು. ಆಪ್ತ ಸ್ನೇಹಿತರು ಮತ್ತು ಕುಟುಂಬದವರು ಮಾತ್ರವೇ ಭಾಗವಹಿಸಿದ್ದ ಈ ವಿವಾಹ ಸಮಾರಂಭವು ಅಕ್ಕಿನೇನಿ ಕುಟುಂಬದ ಹೊಸ ಅಧ್ಯಾಯದ ಆರಂಭವನ್ನು ಸೂಚಿಸಿತು. ಈಗ ನಾಗಾರ್ಜುನ ತಮ್ಮ ಸೊಸೆಯೊಂದಿಗಿನ ತಮ್ಮ ಆತ್ಮೀಯ ಬಾಂಧವ್ಯದ ಬಗ್ಗೆ ತೆರೆದಿಟ್ಟಿದ್ದಾರೆ ನೋಡಿ. ಇದು ಅವರ ಜೀವನದ ಅತ್ಯಂತ ವಿಶೇಷ ಸಂಬಂಧಗಳಲ್ಲಿ ಒಂದಾಗಿದೆ ಅಂತ ಸಹ ಅವರು ಇದೀಗ ಹೇಳ್ಕೊಂಡಿದ್ದಾರೆ. ನೇರ ಸಂಭಾಷಣೆಯಲ್ಲಿ ಶೋಭಿತಾ ತಮ್ಮ ಕುಟುಂಬದಲ್ಲಿ ಹೇಗೆ ಸುಲಭವಾಗಿ ಬೆರೆತಿದ್ದಾರೆ ಎಂಬುದನ್ನ ನಾಗಾರ್ಜುನ ಅವರು ಹಂಚಿಕೊಂಡಿದ್ದಾರೆ. ನಟ ನಾಗಾರ್ಜುನ ಅವರು ಮಾತನಾಡ್ತಾ, ಅವಳು ತುಂಬಾನೇ ಒಳ್ಳೆಯವಳು. ನಾವು ಇಬ್ಬರು ಒಟ್ಟಿಗೆ ಕೂತ್ರೆ ಒಳ್ಳೊಳ್ಳೆ ಪುಸ್ತಕಗಳು ಮತ್ತು ಸಂಗೀತದ ಬಗ್ಗೆ ತುಂಬಾ ಹೊತ್ತಿನವರೆಗೂ ಮಾತನಾಡ್ತೇವೆ. ಈಗ ಅವಳು ನಾಗಚೈತನ್ಯ ಅವರ ಮನೆಯಲ್ಲಿ ಒಂದು ಪುಟ್ಟ ಉದ್ಯಾನವನವನ್ನ ಬೆಳೆಸಲು ಬಯಸ್ತಾ ಇದ್ದಾಳೆ. ನನಗೂ ಸಹ ಗಿಡ ಮರಗಳನ್ನ ಬೆಳೆಸೋದು ಅಂದ್ರೆ ತುಂಬಾನೇ ಆಸಕ್ತಿ ಇದೆ. ಆದ್ರಿಂದ ನಾವು ಅದರ ಬಗ್ಗೆ ಬಹಳಷ್ಟು ಮಾತನಾಡ್ತೇವೆ. ನಮ್ಮದು ತುಂಬಾನೇ ಒಳ್ಳೆಯ ಸಂಬಂಧ ಮತ್ತು ನನಗೆ ಅವಳು ಸೊಸೆಗಿಂತ ಹೆಚ್ಚಾಗಿ ಸ್ವಂತ ಮಗಳಂತೆ ಹೊಂದಿರುವಂತೆ ಅನಿಸ್ತಾ ಇದೆ. ನಮಗೆ ಈಗ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ, ಜೈನಾಬ್ ಮತ್ತು ಶೋಭಿತಾ ಅಂತ ಹೇಳಿದ್ರು. ಕುತೂಹಲಕಾರಿಯಾಗಿ ಶೋಭಿತಾ ಅವರು ತಮ್ಮ ಕುಟುಂಬದ ಭಾಗವಾಗುವ ಮೊದಲೇ ನಾಗಾರ್ಜುನ ಅವರ ನಟನೆಯನ್ನ ತುಂಬಾನೇ ಮೆಚ್ಚಿಕೊಂಡಿದ್ರಂತೆ. ಕುತೂಹಲಕಾರಿಯಾಗಿ ಶೋಭಿತಾ ಅವರು ತಮ್ಮ ಕುಟುಂಬದ ಭಾಗವಾಗುವ ಮೊದಲೇ ನಾಗಾರ್ಜುನ ಅವರ ನಟನೆಯನ್ನ ತುಂಬಾನೇ ಮೆಚ್ಚಿಕೊಂಡಿದ್ರಂತೆ ಮತ್ತು ಅವರ ನಟನೆಗೆ ತುಂಬಾನೇ ದೊಡ್ಡ ಅಭಿಮಾನಿ ಸಹ ಅಂತ ಅವರು ಹೇಳಿದ್ರು. 2018ರಲ್ಲಿ ಬಿಡುಗಡೆಗೊಂಡ ಸ್ಪೈ ಥ್ರಿಲ್ಲರ್ ಕಥೆಯುಳ್ಳ ಗೂಢಾಚಾರಿ ಚಿತ್ರದಲ್ಲಿ ನಟ ನಾಗಾರ್ಜುನ ಅವರ ಅಭಿನಯದಿಂದ ಶೋಭಿತಾ ಅವರು ತುಂಬಾನೇ ಪ್ರಭಾವಿತರಾಗಿದ್ರು ಅಂತ ಅವರು ಅನೇಕ ಬಾರಿ ಹೇಳ್ಕೊಂಡಿದ್ದಾರೆ. ಅವರು ತುಂಬಾ ಪ್ರಭಾವಿತರಾಗಿ ನಾಗಾರ್ಜುನ ಅವರನ್ನ ಅಭಿನಂದಿಸಲು ವೈಯಕ್ತಿಕವಾಗಿ ತುಂಬಾ ಸಲ ಅವರ ಮನೆಗೆ ಹೋಗಿದ್ರಂತೆ. ಅವರು ಹೀಗೆ ಒಮ್ಮೆ ನಾಗಾರ್ಜುನ ಅವರ ಮನೆಗೆ ಹೋದಾಗ ನಟ ನಾಗಚೈತನ್ಯ ಅವರೊಂದಿಗೆ ಭೇಟಿ ಮಾಡಿದ್ರು. ಇಬ್ಬರು 2022ರಲ್ಲಿ ಡೇಟಿಂಗ್ ಮಾಡಲು ಪ್ರಾರಂಭಿಸಿದ್ರು ಮತ್ತು 2 ವರ್ಷಗಳ ಕಾಲ ಒಟ್ಟಿಗೆ ಇದ್ದ ನಂತರ ಡಿಸೆಂಬರ್ 2024ರಲ್ಲಿ ಮದುವೆ ಮಾಡಿಕೊಂಡ್ರು.